ವೋಟಿಂಗ್ ಹೋಗೋದೇನು ನೋಟಿಸ್ ಬೇಕು ಅಣ್ಣ.
ಮೇಲೆ ಇದ್ದಾನೆ. ಏನು ಇಲ್ಲ ಅಣ್ಣ ಇಲ್ಲಿ.
ಅಲ್ಲಿಂದ ಬಂದಿರ್ತಾರೆ, ಅಲ್ಲಿ ಶಿಫ್ಟ್ ಆಗಿರುತ್ತೆ.
ಹ್ಞೂ, ಅಲ್ಲ, ಇದು ನಾರಾಯಣ
ಡೌಟೇ ಇಲ್ಲ.
ಇವೆಲ್ಲ ಆದ್ರೆ ಆಗಿದ್ದೆಲ್ಲ ಹೋಗ್ಬಿಡ್ತಾವಲ್ಲ. ಆಮೇಲೆ ನೆಕ್ಸ್ಟು ಇವರು ಎಲೆಕ್ಷನ್ ತಗೊಂಡು
ಟೆರೆಸ್ ಮೇಲೆ ಮಾಡ್ಬೋದು, ಟೆರೆಸ್ ಮೇಲೆ ಮಾಡ್ಬೋದು.
ಮಾಡ್ಬೋದಾ?
ಅಣ್ಣ, ಹಿಂಗೆ ಹಿಂಗೆ ಮೇಲೆ ಇವ್ರು ತಗೊಂಡಿದ್ರು ಈಗ MLC Chowreddy
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ನೋಡೋಣ, ಇದು ಆಂಗಲ್ಸ್ ಹಾಕೊಂಡು.
ಏ, ಇಲ್ಲ, ಆಗಲ್ಲ ಬಿಡು, ಸಾಲಲ್ಲ ಬಿಡು, ಇದಾಗಲ್ಲ, ಸಾಲಲ್ಲ.
ಆಗಲ್ಲ ಬಿಡಿ,
ಇಲ್ಲ ಆಗಲ್ಲ ಅಣ್ಣ, ಇಲ್ಲ ಆಗಲ್ಲ. ಇಷ್ಟ್ ಮೇಲೆ ಯಾರು ಹತ್ತೋದು ಇಲ್ಲ, ಕಷ್ಟ.
ಕಂಜೆಸ್ಟ್ ಆಗುತ್ತೆ. ಇಲ್ಲ, ಇನ್ನೊಂದು ಮಿನಿಮಮ್ ಅಂದ್ರೆ ಇಲ್ಲ ಇಲ್ಲ, ಜಿಮ್ ಅಂದ್ರೆ ನಾನು ಹೇಳ್ತೀನಿ ನೋಡಿ, ಇವಾಗ ನನ್ನ ಬಿಲ್ಡಿಂಗಲ್ಲೂ 3 ಬಿಲ್ಡಿಂಗಲ್ಲಿ ಜಿಮ್ ಇದೆ.
ಆದಷ್ಟು ನಾನು ಸ್ಪೋರ್ಟ್ಸ್ ಮ್ಯಾನ್ ಅಣ್ಣ.
ಅದು ಕಲ್ಟೆಕ್ಸ್ ಯಾರು
ಯಾಕಂದ್ರೆ
ಅವ್ರು ಕೊಟ್ಟಿದ್ದೀನಿ, ನಾನು ಬಾಡಿಗೆ ಕೊಟ್ಟಿದ್ದೀನಿ. ಅವ್ರು ಮಿನಿಮಮ್ಮು ಒನ್ ಸೈಡು 37 ಫೀಟಿಂದ 40 ಫೀಟ್ ಇರಬೇಕು, ಲೆಂತು 80ಯಿಂದ 100 ಇರಬೇಕು. ಅಷ್ಟಿದ್ರೆ ಎಷ್ಟು ಜನ ಬಂದ್ರೂ ಮಾಡ್ಬೋದು. ಒಂದೊಂದು ಐಟಮ್ನ 3 3 4 4 ಹಾಕ್ಬೋದು ಅದರಲ್ಲಿ.
ಅಲ್ಲ ಹಂಗೆ
ಇದರಲ್ಲಿ ಏನಾಗ್ತೀಯ ಇವಾಗ ಕೆಳಗಡೆ ಇರೋದು ಇದು ಸೇಮ್ ಇದೆ.
ಅಣ್ಣ, ಇಲ್ಲ ಆಗಲ್ಲ ಅಣ್ಣ.
ಅಲ್ಲಿ ಹಳೆ ಓಲ್ಡ್ ಜಿಮ್ ಇತ್ತಲ್ಲ ಅಣ್ಣ, ಅಲ್ಲೇ ಮಾಡ್ಬೇಕು.
ಇಷ್ಟು ಓಲ್ಡ್ ಜಿಮ್ ಹಂಗೆ ಇದ್ದಿದ್ದು, ನೀವು ಹೇಳ್ದಂಗೆ ಇದ್ದಿದ್ದು ಓಲ್ಡ್ ಜಿಮ್ಮು. ಬಟ್ ಅದು ಡೆಮಾಲಿಷನ್ ಆದ್ಮೇಲೆ ಮತ್ತೆ ಅದನ್ನ ಕಟ್ಟಲೇ ಇಲ್ಲ, ಹಂಗೆ ಬಿಟ್ಬಿಟ್ರು.
ಇಲ್ಲ, ನಾವು ಒಂದು ಮೀಟಿಂಗ್ ಮಾಡಿದ್ವಿ.
ಸರಿ, ಇನ್ನೊಂದು ಕೆರೆ ನೋಡಿದ್ದೀವಿ.
ಇಲ್ಲ, ನಾವು 25 ಇನ್ನೇನಾಯ್ತು ಟೆಂಡರ್ ಇಲ್ಲ, ಯಾವ ಆಗಿಲ್ಲ ಅಂತ ಹೇಳಿದ್ರು.
ಸರ್, ಏಳರಲ್ಲಿ ಸರ್ ಚಂಪೇನಾರಾಯಣ ಸ್ವಾಮಿ, ವೆಂಕಟೇಶ್ ಮೇನಿ ಮೂರು ಕಟ್ಟಿದ್ದಾರೆ. 1, 2, 3. ಏನಂತಂದ್ರೆ ಎಲ್ಲವನ್ನು ಇವಾಗ ಚಂಪೇನಾರಾಯಣ ಸ್ವಾಮಿ, ವೆಂಕಟೇಶ್ ಮೇನಿ ತಗೊಂಡ್ರೆ ಬೆಡ್ ಕೆಪಾಸಿಟಿ ಸರ್ 3 1 ಬೈ 1 ಒಂದು ಇದಕ್ಕೆ ಕಳಿಸಿ ಫಸ್ಟ್ ಅದನ್ನು ಓಪನ್ ಮಾಡ್ತೀವಿ.
ಏನಾಯ್ತು?
ಅಲ್ಲ ಸರ್, ಬೇಡ ಬನ್ನಿ.
ತದನಂತರ ಬೆಡ್ ಕೆಪಾಸಿಟಿ.
ಇದನ್ನ ಗೆಸ್ಟ್ ಹೌಸ್ ತಾನೆ.
ಬೇಡ, ಸಾಕಾಗೋಯ್ತು. ಅಂಬರೀಷ್, ಈ ಕಡೆ ನೋಡು.
ಇಡೋಣ ಬೇಕು ಇಲ್ಲಾಂದ್ರೆ ಡಿ.ವಿ. ಗುಂಡಪ್ಪನವರು, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ನವರು. ಇಲ್ಲ, ಅದು ನಮ್ಮ ರಾಜ್ಯದ, ಅದು ಸ್ಪೆಷಲ್ ಆಗಿ ನಮ್ಮ ಜಿಲ್ಲೆ ತಗೊಳ್ಳೋಣ ಮೊದಲನೇ. ಅವತ್ತು ಎಲ್ಲ ಸೇರ್ಕೊಂಡು ಯಾವ್ಯಾವ್ದು ಏನೇನು ಮಾಡಬೇಕು ಅಂತ ಹೇಳಿ ಫಾಲೋ ಅಪ್ ಮಾಡಿ ನಾನು ಮಾಡ್ತೀನಿ. 100% ಮಾಡಿಸ್ತೀನಿ.
ಎಲ್ಲಿ ಮಂಜಣ್ಣ?
ಐಟಮ್ ಇದೆಲ್ಲ.